ಟೋ ಸರ್ವಿಸಲ್ಲಿ ಪ್ರತಾಪಿಗೆ ಫೋನ್ ಮಾಡಿದರೆ ಸಾಕು, ಎಲ್ಲೇ ಗಾಡಿ ದಬಾಕೊಂಡ್ರು ಓಡ್ ಬಂದು.
ವೀಕ್ಷಕರೇ ನಮಸ್ಕಾರ, ನಿಮ್ಮೆಲ್ಲರಿಗೂ malnadmane YouTube ಚಾನಲ್ಗೆ ಸ್ವಾಗತ.
ಈ ಗಾಡಿಗಳು ಆಕ್ಸಿಡೆಂಟ್ ಆದಾಗ ಅದನ್ನು ಟೋ ಮಾಡಬೇಕಾದ್ರೆ ಹೇಗೆ ಟೋ ಮಾಡ್ತಾರೆ? ಸರಿ ಕಟ್ಟ. ಸೀಗೇಡು. ಟೋ ಸರ್ವಿಸಲ್ಲಿ ಪ್ರತಾಪ್ಗೆ
ಜಾಸ್ತಿ ಮಾಡ್ಕೊಳ್ಳಿ.
ಟೋ ಸರ್ವಿಸಲ್ಲಿ ಪ್ರತಾಪಿಗೆ ಫೋನ್ ಮಾಡಿದರೆ ಸಾಕು, ಎಲ್ಲೇ ಗಾಡಿ ದಬಾಕೊಂಡ್ರು ಓಡ್ ಬಂದು. ಈ ಗಾಡಿ ಬಿದ್ದು ಅರ್ಧ ಗಂಟೆ ಆಗಿದೆ. ಈ ಗಾಡಿ ಬಿದ್ದು ಅರ್ಧ ಗಂಟೆ ಒಳಗೆ ಟೋ ಸರ್ವಿಸ್ ಆಗ್ತಾ ಇದೆ. ಪ್ರತಾಪ್ ನಂಬರ್ ಹೇಳ್ತೀರಾ? ಇಲ್ಲಿದೆ. ಇದರಲ್ಲಿ ರೋಪ್ ಕೂಡ ಇದೆ, ಆಪರೇಟ್ ಮಾಡಿದರೆ ಲಿಫ್ಟ್ ಆಗುತ್ತೆ. ಸ್ಟ್ರಕ್ ಆಗಿದೆ ಅದು. ಚೈನಲ್ಲಿ ಹೇಳಿರಿ. ಓಕೆ ರೈಟ್, ಆಲ್ ರೈಟ್, ಇದು ಮುಗೀತು, ಟೋ ಆಯಿತು. ಓಕೆ, ನಾವು ಮುಂದುವರಿಯೋಣ.
ಸದ್ಯಕ್ಕೆ ಸಣ್ಣ ಪುಟ್ಟ ಗಾಯಗಳೊಂದಿಗೆ, ದೊಡ್ಡ ಅಪಘಾತನೇ ಸಣ್ಣ ಪುಟ್ಟ ಗಾಯಗಳೊಂದಿಗೆ ಮುಕ್ತಾಯ ಆಗಿದೆ. ಸ್ವಲ್ಪ ಹೊತ್ತು ಹೀಗೆ ಟ್ರಾಫಿಕ್ ಜಾಮ್ ಆಯಿತು ಅಂತ ಹೇಳ್ಬೋದು. ಇದಾಗಿರುವಂಥದ್ದು ಸೀಗೋಡು ಬಳಿ ಆಗಿರುವಂಥದ್ದು. ಸೀಗೋಡಿನ ನೇರ ರಸ್ತೆ ಏನಿದೆ, ಸ್ಟ್ರೈಟ್ ರೋಡ್ ಅಂತ ಹೇಳ್ತಿರ್ತೀವಿ, ಈ ರಸ್ತೆಯಲ್ಲಿ ಆಗಿರುವಂಥದ್ದು. ದೊಡ್ಡ ಅಪಘಾತ, ಸಣ್ಣ ಗಾಯ, ಇನ್ನು ಉಳಿದಿದ್ದು ಗೊತ್ತಿಲ್ಲ, ಆಸ್ಪತ್ರೆಯಲ್ಲಿ ಗೊತ್ತು. ಮೇಲ್ಗಡೆಗೆ ಮೇಲ್ನೋಟಕ್ಕೆ ಸಣ್ಣ ಪುಟ್ಟ ಗಾಯಗಳಂತ ಕಾಣಿಸಿದೆ. ಓಕೆ, ವಿಡಿಯೋ ಕ್ಲೋಸ್ ಮಾಡುವ.